Rohit ಶರ್ಮಾ ನಾಯಕತ್ವದಲ್ಲಿ ಭಾರತ ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಇದೆ. ಮತ್ತೊಂದು ಕಡೆ Rohit ಶರ್ಮಾ ಅವ್ರಿಗೂ ಕೂಡ ತಮ್ಮ ನಾಯಕತ್ವ ಎಲ್ಲವನ್ನ ತಂದು ಕೊಡ್ತಾ ಇದೆ. ನಿಮ್ಗೆಲ್ಲ ಗೊತ್ತು, ಅವರು I P L ನಲ್ಲಿ ಐದು ಟ್ರೋಫಿಗಳನ್ನ ಗೆದ್ದಿದ್ದಾರೆ. ಕೇವಲ I P L ಅಲ್ಲಿ ಮಾತ್ರ ಅವರ ಕ್ಯಾಪ್ಟನ್ಸಿ ಮೋಡಿ ಮಾಡಿದ್ದಲ್ಲ, ಏಷ್ಯಾ ಕಪ್ ಅನ್ನ ಎರಡು ಬಾರಿ ಗೆದ್ದಿದ್ದಾರೆ, ಈಗ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದಿದ್ದಾರೆ. ನಿಮ್ಗೆಲ್ಲ ಗೊತ್ತು, ಕಳೆದ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ ಅನ್ನ ಕೂಡ ಭಾರತ ಗೆದ್ದಿದ್ದು ಇದೇ Rohit ಅವರ ಕ್ಯಾಪ್ಟನ್ಸಿ ಮೂಲಕ. Rohit ಶರ್ಮಾ ಎಲ್ಲವನ್ನ ಸಾಧನೆ ಮಾಡಿದ್ದಾರೆ. ಇನ್ನು ಬಾಕಿ ಇರೋದು ಕೇವಲ ಒಂದೇ ಒಂದು ಕಪ್, ಅದು ವಿಶ್ವಕಪ್. ಕಳೆದ ಬಾರಿ ಅದು ಜಸ್ಟ್ ಕೊನೆಯ ಹಂತದಲ್ಲಿ ಮಿಸ್ ಆಗಿತ್ತು. ಮುಂದಿನ ಹಂತದಲ್ಲಿ Rohit ಶರ್ಮಾ ಅದನ್ನು ಕೂಡ ಸಾಧಿಸುವ ಹಂಬಲದಲ್ಲಿದ್ದಾರೆ. ನಿನ್ನೆ ಪ್ರೆಸ್ ಮೀಟ್ ನಲ್ಲಿ ಅದಕ್ಕೆ ಸಣ್ಣದೊಂದು ಸುಳಿವನ್ನ ಕೂಡ ಕೊಟ್ಟಿದ್ದಾರೆ. ಕೊನೆ ಹಂತದಲ್ಲಿ ನಾನು ಇಲ್ಲಿಗೆ ರಿಟೈರ್ಡ್ ತಗೊಳ್ತೇನೆ ಅಂತ ಯಾರು ಅಂದ್ಕೊಳ್ಬೇಡಿ, ಖಂಡಿತವಾಗಿಯೂ ನಾನು ರಿಟೈರ್ಡ್ ಆಗೋದಿಲ್ಲ. ಮುಂದೆ ಈ ಫಾರ್ಮ್ಯಾಟ್ ನಲ್ಲಿ, ಅಂದ್ರೆ ಏಕದಿನ ಫಾರ್ಮ್ಯಾಟ್ ನಲ್ಲಿ ಖಂಡಿತವಾಗಿ ಆಟ ಆಡಿಯೇ ಆಡ್ತೇನೆ ಅಂತ ಕೊನೆಯ ಮಾತುಗಳಲ್ಲಿ ಹೇಳಿದ್ರು. ಈ ಮೂಲಕ ಮುಂದಿನ ವಿಶ್ವಕಪ್ನಲ್ಲಿ ಕೂಡ Rohit ಶರ್ಮಾ ಆಟ ಆಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಭಾರತ ಮತ್ತೊಂದು ವಿಶ್ವಕಪ್ ಅನ್ನ ಎತ್ತಿ ಹಿಡಿಬಹುದು. ಮತ್ತೊಂದು ಕಡೆ I C C ಟೂರ್ನಮೆಂಟ್ಗಳಲ್ಲಿ ಭಾರತ ಪಾರುಪತ್ಯವನ್ನ ಸಾಧಿಸ್ತಾ ಇದೆ. ಆಡಿದಂತ ಇಪ್ಪತ್ತ ನಾಲ್ಕು ಪಂದ್ಯಗಳಲ್ಲಿ ಸತತ ಇಪ್ಪತ್ತ ಮೂರು ಗೆಲುವುಗಳನ್ನ ದಾಖಲಿಸಿದೆ. ಸೋತದ್ದು ಎಲ್ಲಿ ಅಂತ ನಿಮ್ಗೆ ಚೆನ್ನಾಗಿ ನೆನಪಿರಬಹುದು. ಆ ವಿಶ್ವಕಪ್ನ Final ಒಂದನ್ನ ಬಿಟ್ರೆ ಉಳಿದೆಲ್ಲ ಪಂದ್ಯವನ್ನ ಭಾರತ ಸತತವಾಗಿ ಗೆಲ್ತಾ ಬರ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣವಾದವರಲ್ಲಿ Rohit ಶರ್ಮಾ ಕೂಡ ಒಬ್ರು. ಭಾರತದ ಈ ನಾಗಾಲೋಟದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ.